ರಿಯಾಯಿತಿ ದರದಲ್ಲಿ ಸಾಂಪ್ರದಾಯಿಕ ಮೋಟಾರೀಕೃತ ಮೀನುಗಾರಿಕಾ ದೋಣಿ ಮಾಲಕರಿಗೆ ಕೈಗಾರಿಕಾ ಸೀಮೆಎಣ್ಣೆ ವಿತರಣೆಗೆ ರಾಜ್ಯ ಮೀನುಗಾರಿಕೆ, ಬಂದರು, ಒಳನಾಡು ಜಲಸಾರಿಗೆ ಸಚಿವ ಮಂಕಾಳ್ ವೈದ್ಯ ಭಟ್ಕಳದ ಹೆಬಳೆ ಗ್ರಾಮ ಪಂಚಾಯತ್ ತೆಂಗನಗುಂಡಿ ಬಂದರಿನಲ್ಲಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಕರಾವಳಿ ಪ್ರದೇಶಗಳಲ್ಲಿನ ಎಂಟು ಸಾವಿರಕ್ಕೂ ಅಧಿಕ ದೋಣಿ ಮಾಲಕರು ಸೀಮೆ ಎಣ್ಣೆಗಳನ್ನು ಬಳಸುತ್ತಿದ್ದು, ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಸೀಮೆ ಎಣ್ಣೆ ಬಳಸುವ ಮೀನುಗಾರರ ಸಂಖ್ಯೆ ನಾಲ್ಕು ಸಾವಿರ ದಾಟಿದೆ. ಮೀನುಗಾರರಿಗೆ ಸಮರ್ಪಕವಾಗಿ ಸೀಮೆಎಣ್ಣೆ ಪೂರೈಕೆ ಮಾಡುವ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ದೃಢವಾದ ಹೆಜ್ಜೆಯನ್ನ ಇಟ್ಟಿದ್ದು, ಚುನಾವಣೆಯ ಸಂದರ್ಭದಲ್ಲಿ ನಾವು ನೀಡಿದ್ದ ಭರವಸೆಯನ್ನ ಈಡೇರಿಸಿದ್ದೇವೆ. ಪ್ರತಿ ಲೀಟರ್ಗೆ ರೂಪಾಯಿ ಮೂವತ್ತೈದರಂತೆ ರಾಜ್ಯ ಸರ್ಕಾರವೇ ಭರಿಸಲಿದ್ದು, ಇದರಿಂದ ಪ್ರತಿ ವರ್ಷ ಹೆಚ್ಚು ಕಡಿಮೆ ನೂರು ಕೋಟಿ ರೂಪಾಯಿ ರಾಜ್ಯ ಸರ್ಕಾರದ ಮೇಲೆ ಹೊರೆ ಬೀಳಲಿದೆ. ರಾಜ್ಯ ಸರ್ಕಾರ ಅನುದಾನ ಒದಗಿಸಿದ್ರೂ ಕೇಂದ್ರ ಸರ್ಕಾರವೇ ಸೀಮೆಎಣ್ಣೆ ಬಿಡುಗಡೆ ಕ್ರಮ ಕೈಗೊಳ್ಳಬೇಕಾಗಿರುವುದರಿಂದ ಮೀನುಗಾರರು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗಿದೆ. ಪ್ರತಿ ವರ್ಷ ಆಗಸ್ಟ್ ತಿಂಗಳಿನಲ್ಲಿಯೇ ಸೀಮೆಎಣ್ಣೆ ಒದಗಿಸಬೇಕಾಗಿದ್ರೂ ಕಳೆದ ಸಾಲಿನಲ್ಲಿ ಬಿಜೆಪಿ ಸರ್ಕಾರ ಡಿಸೆಂಬರ್ವರೆಗೂ ಮೀನುಗಾರರಿಗೆ ಸೀಮೆಎಣ್ಣೆ ಪೂರೈಕೆ ಮಾಡಿರಲಿಲ್ಲ. ಆದರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮೀನುಗಾರರ ರಕ್ಷಣೆಗೆ ನಿಂತಿದ್ದು, ದೇಶದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಕೈಗಾರಿಕಾ ಸೀಮೆಎಣ್ಣೆ ವಿತರಣೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ವಿವರಿಸಿದರು. ದೇಶದಲ್ಲಿ ಸೀಮೆಎಣ್ಣೆ ಮಾರಾಟ ಸ್ಥಗಿತಗೊಳ್ಳುವ ಸಾಧ್ಯತೆ ದಟ್ಟವಾಗಿದ್ದು, ಸೀಮೆಎಣ್ಣೆ ಬದಲಾಗಿ ಪೆಟ್ರೋಲ್ ಇಂಜಿನ್ ಖರೀದಿಸುವವರಿಗೆ ಐವತ್ತು ಸಾವಿರದವರೆಗೆ ರಿಯಾಯಿತಿ ನೀಡಲು ರಾಜ್ಯ ಸರ್ಕಾರ ಅನುದಾನ ಒದಗಿಸಲಿದೆ. ಪ್ರಸಕ್ತವಾಗಿ ನೀಡಲಾಗುತ್ತಿರುವ ಸೀಮೆಎಣ್ಣೆಗೆ ಜಿಟಿಎಸ್ ವಿಧಿಸಲಾಗುತ್ತಿದ್ದು, ಮೀನುಗಾರರು ಪ್ರತಿ ಲೀಟರ್ಗೆ ಐವತ್ತೇಳು ರೂಪಾಯಿ ಭರಿಸಬೇಕಾದ ಅನಿವಾರ್ಯತೆ ಇದೆ. ಆದರೆ ನಾಡದೋಣಿಗಳ ಮೀನುಗಾರಿಕೆಗೆ ಸೀಮೆಎಣ್ಣೆ ಅತ್ಯಗತ್ಯವಾಗಿದ್ದು, ದರದ ವ್ಯತ್ಯಾಸದ ಬಗ್ಗೆ ಮೀನುಗಾರರು ಹೆಚ್ಚು ಚಿಂತಿಸುವ ಅಗತ್ಯ ಇಲ್ಲ. ಕೇಂದ್ರದಿಂದ ಸೀಮೆಎಣ್ಣೆ ದರ ಕಡಿಮೆಯಾದಷ್ಟು ಮೀನುಗಾರರಿಗೆ ದರ ಇಳಿತದಿಂದ ಹೆಚ್ಚಿನ ಅನುಕೂಲವಾಗಲಿದೆ. ರಾಜ್ಯ ಸರ್ಕಾರದ ರಿಯಾಯಿತಿ ದರದಲ್ಲಿ ಯಾವುದೇ ವ್ಯತ್ಯಾಸವಾಗುವುದಿಲ್ಲ ಎಂದು ಭರವಸೆ ನೀಡಿದರು.
ನಮ್ಮ ಮೀನುಗಾರರ ಪರಿಸ್ಥಿತಿ ಏನು ಅಂದರೆ, ಸೆಂಟ್ರಲ್ ಗೌರ್ಮೆಂಟ್ ಕೋಟಾ ಫಿಕ್ಸ್ ಬರಬೇಕು, ನಾವು ನಿಮಗೆ ಕೆರೋಸಿನ್ ಕೊಡಬೇಕು. ನಮಗೆ ಕೊಡ್ಲಿಕ್ಕೂ ಅವಕಾಶ ಇಲ್ಲ ಸ್ಟೇಟ್ ಗೌರ್ಮೆಂಟ್. ಹಣ ಕೊಡುವವರು ನಾವೇ, ಹಣ ನಾವೇ ಕೊಟ್ಟರು ಸೆಂಟ್ರಲ್ ಗೌರ್ಮೆಂಟಿಂದ ಇಷ್ಟು ಜನ ಮೀನುಗಾರರಿಗೆ ಇಷ್ಟು ಲೀಟರ್ ಕೊಡಿ, ಕೊಡಬಹುದು ಅಂತೇಳಿ ಅವ್ರು ಫಿಕ್ಸ್ ಮಾಡಬೇಕು. ಅದರ ನಂತರ ನಮಗೆ ಎಮ್ ಆರ್ ಪಿ ಎಲ್ಲಿಂದ ಬಿಡುಗಡೆ ಮಾಡಬೇಕು. ಫುಡ್ ಕಾರ್ಪೊರೇಷನ್ನಿಂದ ಬರ್ತಿತ್ತು ಅದು. ಅದು ಯಾವಾಗಲೂ ಆಗಸ್ಟ್ ಸಾಯಲಿ, ಸೆಪ್ಟೆಂಬರ್ ಸಾಯಲಿ, ಹೋದ ವರ್ಷ ಡಿಸೆಂಬರ್ವರೆಗೂ ಬರಲಿಲ್ಲ ನನಗೆ ಗೊತ್ತಿದ್ದಂಗೆ. ಅದೇನೋ ವ್ಯತ್ಯಾಸ ಆಗ್ಬೋದು ಒಂದು ತಿಂಗಳ ನಾನು ಹೇಳುವುದು. ಅದನ್ನು ನೋಡಿ ಯಾವಾಗಲೂ ಆಗಸ್ಟಲ್ಲಿ ಎಣ್ಣೆ ಕೊಡಬೇಕು, ಸೀಮೆ ಎಣ್ಣೆ ಇವರಿಗೆ ಆಗಸ್ಟಲ್ಲಿ ಕೊಡಬೇಕು ಅನ್ನುವಂಥ ನಿರ್ಧಾರ. ಅದಾಗ ಗೊಂದಲ ಶುರುವಾಯಿತು, ಏನು ಎಷ್ಟು ಕೊಡೋದು ಏನು ಅನ್ನೋದು. ನಾನು ನಿಮ್ಮೆಲ್ಲರೂ ವಿಶ್ವಾಸಕ್ಕೆ ತಗೊಳ್ಳೋದೇ ನಿರ್ಧಾರ ಮಾಡಿದ್ದೇನೆ. ನಾನು ಮೂವತ್ತೈದು ರೂಪಾಯಿ ನಾವು ಸರ್ಕಾರದಿಂದ ಸಬ್ಸಿಡಿ ಕೊಡೋದು, ಇವತ್ತಿನ ರೇಟಲ್ಲಿ ಖರೀದಿ ಮಾಡೋದು. ಹದಿನೈದು ದಿನಕ್ಕೆ ಒಂದು ರೇಟ್ ಇರ್ತದೆ, ಎಲ್ಲಾದರೂ ವ್ಯತ್ಯಾಸ ಆದರೆ ಒಂದು ರೂಪಾಯಿ ಮಾತ್ರ ವ್ಯತ್ಯಾಸ ಆಗ್ತದೆ, ಅದಕ್ಕೂ ಹೆಚ್ಚು ವ್ಯತ್ಯಾಸ ಆಗೋದಿಲ್ಲ. ಅದು ಸೆಂಟ್ರಲ್ ಗೌರ್ಮೆಂಟ್ ರೇಟ್ ಫಿಕ್ಸ್ ಮಾಡೋದು. ಅಲ್ಲಿ ವ್ಯತ್ಯಾಸ ಆದರೆ ಒಂದು ರೂಪಾಯಿ ವ್ಯತ್ಯಾಸ ಆಗ್ಬೋದು ಅಷ್ಟೇ, ಒಂದು ರೂಪಾಯಿ ಎರಡು ರೂಪಾಯಿ. ಈ ವರ್ಷ ಅಂತೂ ಜಾಸ್ತಿ ಆಗೋದಿಲ್ಲ, ಕಡಿಮೆ ಆಗ್ತದೆ ಅನ್ನೋದು ನನಗೆ ಭರವಸೆ ಇದೆ ಫುಲ್. ಯಾಕೆಂದ್ರೆ ಮತ್ತೆ ಲೋಕಸಭೆಗೆ ಆಯ್ಕೆ ಆಗ್ಬೇಕಲ್ಲ, ಅದಕ್ಕೆ ಕಡಿಮೆನೆ ಮಾಡೋರು ಬಿಟ್ಟರೆ ಜಾಸ್ತಿ ಅಂತೂ ಮಾಡೋದಿಲ್ಲ. ನಾವು ರೇಟ್ ಫಿಕ್ಸ್ ಮಾಡಿದ ರೇಟು ಎಪ್ಪತ್ತೇಳು ರೂಪಾಯಿ, ಮೂವತ್ತೈದು ರೂಪಾಯಿ ನಾವು ಕೊಟ್ಟರೆ ಮೂವತ್ತೈದರಿಂದ ನಲವತ್ತು ರೂಪಾಯಿ ನಿಮ್ಮದು ನಿಮ್ಗೆ ನೀವು ಪರ್ಚೇಸ್ ಮಾಡ್ಬೋದು, ನಲವತ್ತು ರೂಪಾಯಿಗಿಂತ ಮೇಲೆ ಬೀಳೋದಿಲ್ಲ ಅನ್ನೋದು. ಫುಡ್ ಕಾರ್ಪೊರೇಷನ್ಗೆ ಐದು ಪರ್ಸೆಂಟ್ ಜಿ ಎಸ್ ಟಿ ಹಾಕ್ತಾರೆ, ನಿಮಗೀಗ ಹದಿನೆಂಟು ಪರ್ಸೆಂಟ್ ಡಿ ಜಿ ಎಸ್ ಟಿ ಹಾಕ್ತಾರೆ ಹೆಚ್ಚು ಕಡಿಮೆ. ಹಾಗಾಗಿ ಏನಾಯಿತು, ಇದು ಐವತ್ತ ಐವತ್ತೇಳು ರೂಪಾಯಿ ಬಿತ್ತು. ಇದೇನು ಮತ್ತೆ ಅದರಲ್ಲಿ ವ್ಯತ್ಯಾಸ ಇರೋದಿಲ್ಲ. ಮೂವತ್ತೈದು ರೂಪಾಯಿ ನಾವು ಕಟ್ ಮಾಡೇ ಕೊಡ್ತಾ ಇದ್ದೇವೆ.
ಜಿಲ್ಲಾ ಮೀನುಗಾರಿಕೆ ಜಂಟಿ ನಿರ್ದೇಶಕ ಬಬಿನ್ ಬೋಪಣ್ಣ ಸ್ವಾಗತಿಸಿದರು. ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ಕೆ ಗಣೇಶ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಉಡುಪಿ ಮೀನುಗಾರ ಜಂಟಿ ನಿರ್ದೇಶಕ ವಿವೇಕ್ ಆರ್, ಕೆಎಫ್ಡಿಸಿ ವ್ಯವಸ್ಥಾಪಕ ಮಹೇಶ್ ಕುಮಾರ್, ಭಟ್ಕಳ ತಹಶೀಲ್ದಾರ್ ತಿಪ್ಪೇಸ್ವಾಮಿ, ತೆಂಗಿನಗುಂಡಿ ಮೀನುಗಾರರ ಒಕ್ಕೂಟದ ಅಧ್ಯಕ್ಷ ಕೇಶವ್ ಮೊಗೇರ್, ಮೀನುಗಾರ ಮುಖಂಡರಾದ ಜಟ್ಗಾ ಮೊಗೇರ್, ಶಂಕರ್ ಹೆಬಳೆ, ಸಾಂಪ್ರದಾಯಿಕ ನಾಡದೋಣಿ ಮೀನುಗಾರರ ಸಂಘದ ಅಧ್ಯಕ್ಷ ಸೋಮನಾಥ್ ಈರಯ್ಯ ಮೊಗೇರ್, ಗಾಂಧಿನಗರ ಮೀನುಗಾರರ ಸಹಕಾರಿ ಸಂಘದ ಅಧ್ಯಕ್ಷ ಅಬ್ದುಲ್ ಮಜೀದ್ ಇಬ್ಬು, ಅಳ್ವೆಕೋಡಿ ಮೀನುಗಾರರ ಸಹಕಾರಿ ಸಂಘದ ಅಧ್ಯಕ್ಷ ವಿಠ್ಠಲ್ ದೈಮನೆ, ತಿಲಕ್ ಯುವಕ ಮಂಡಳದ ಅಧ್ಯಕ್ಷ ಸೋಮನಾಥ್ ಮಂಜುನಾಥ್ ಮೊಗೇರ್, ಪರ್ಸಿನ್ ಬೋಟ್ ಮಾಲಕರ ಸಂಘದ ಅಧ್ಯಕ್ಷ ಜಟಗಾ ದುರ್ಗಪ್ಪ ಮೊಗೇರ್, ತೆಂಗಿನಗುಂಡಿ ಮಹಿಳಾ ಮೀನುಗಾರರ ಸಂಘದ ಅಧ್ಯಕ್ಷೆ ಅಶ್ವಿನಿ ನಾಗರಾಜ್ ಮೊಗೇರ್, ಮಾರುತಿ ಸಂಕಯ್ಯ ಮೊಗೇರ್ ಮೊದಲಾದವರು ಉಪಸ್ಥಿತರಿದ್ದರು. ನಾಗರಾಜ್ ಮೊಗೇರ್ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ವಿವೇಕಾರ್ ವಂದಿಸಿದ್ರು. ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಸಹಕಾರಿ ಬ್ಯಾಂಕುಗಳಲ್ಲಿ ಒಂದಾದ ಭಟ್ಕಳ ಕೃಷಿ ಹಾಗೂ ಗ್ರಾಮೀಣಾಭಿವೃದ್ಧಿ ಸಹಕಾರಿ ಬ್ಯಾಂಕ್ ನಿಯಮಿತ ಇದರ ನೂತನ ಅಧ್ಯಕ್ಷರಾಗಿ ಮಾಜಿ ಶಾಸಕ ಸುನೀಲ್ ಬಿ ನಾಯ್ಕ್, ಉಪಾಧ್ಯಕ್ಷರಾಗಿ ಸುರೇಶ್ ಜೆ ನಾಯ್ಕ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಬ್ಯಾಂಕಿನ ಪ್ರಧಾನ ಕಚೇರಿಯಲ್ಲಿ ನೂತನ ಅಧ್ಯಕ್ಷ, ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಚುನಾವಣಾಧಿಕಾರಿಯಾಗಿ ಸಹಕಾರಿ ಇಲಾಖೆಯ ಹಿರಿಯ ಅಧಿಕಾರಿ ಭಾಸ್ಕರ್ ನಾಯ್ಕ್ ಪಾಲ್ಗೊಂಡಿದ್ದರು. ಬ್ಯಾಂಕಿನ ನಿರ್ದೇಶಕರಾದ Manjappa M Naik, Navaneeth G Naik, Manju M Moger, Gayathri V Naik, Hanumanth Narayan Naik, Devidas Naik Talgoda, Manjunath Shaniyar Naik, M P Shailendra Kumar, Poornima Krishna Naik, Eera Thimmaiah Naik, Nagappa Kuppaiah Naik, Ishwar Naik Murudeshwar, ಬ್ಯಾಂಕಿನ ಪ್ರಧಾನ ವ್ಯವಸ್ಥಾಪಕ ರಾಮ ಬಿಲ್ಲವ ಉಪಸ್ಥಿತರಿದ್ದರು. ಭಟ್ಕಳ ತಾಲೂಕಿನಲ್ಲಿ ಶಾಲೆ, ಅಂಗನವಾಡಿ, ಆಸ್ಪತ್ರೆಗಳಿಗೆ ಸಮಗ್ರ ಮೂಲಭೂತ ಸೌಕರ್ಯ ವ್ಯವಸ್ಥೆ ಹಾಗೂ ಬಡವರಿಗೆ ಸೂರು ಕಲ್ಪಿಸಲು ತಾಲೂಕಿನ ಎಲ್ಲ ಅಧಿಕಾರಿಗಳು ಪರಸ್ಪರ ಸಹಕಾರದೊಂದಿಗೆ ಕಾರ್ಯಪ್ರವೃತ್ತರಾಗಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಸೂಚಿಸಿದ್ದಾರೆ.
ಅವ್ರಿಗೆ ಯಾರಿಗೂ ನಾನು ಸರ್ ಸರ್ ಇದೇ ತಮಗೆ ಅಪಪ್ರಚಾರ ಏನು ಮಾಡಿದ್ದು ನಾನು ಅಲ್ಲಿ ಬಯೋಮೆಟ್ರಿಕ್ ಸರ್ ಒಂದ್ ನಿಮಿಷ ಬಯೋಮೆಟ್ರಿಕ್ ಇದೆ ಸರ್. ಬಯೋಮೆಟ್ರಿಕ್ ನಲ್ಲಿ ಎಲ್ಲ ರೆಕಾರ್ಡ್ ಯಾರು ಎಷ್ಟು ನೋಡಿ ಸರ್, ಈ ದೇಶದಲ್ಲಿ ಗಾಂಧೀಜಿಯವ್ರಿಗೂ ಬಿಟ್ಟಿದ್ರ, ಈ ದೇಶದಲ್ಲಿ ಈ ಸೌ ನಮ್ಮ ಸಮಾಜದಲ್ಲಿ ಯಾರಿಗೂ ಬಿಟ್ಟಿಲ್ಲ, ಶ್ರೀರಾಮ್ಗೂ ಬಿಟ್ಟಿಲ್ಲ. ಸುಮ್ಮನೆ ಅಪಪ್ರಚಾರ ಮಾಡ್ಕೊಂಡು ಇದು ಮಾಡಿದ್ರ ಸರ್. ಯಾವುದೇ ಸರ್ಕಾರದ ಮಾರ್ಗಸೂಚಿ ಉಲ್ಲಂಘನೆ ಮಾಡದೆ ಮಾಡಲಾರ್ದೆ ಅದನ್ನು ಆ, ನಾನು ಆಸ್ ಎ ಗೌರ್ಮೆಂಟ್ ಆಫೀಸರ್ ಸರ್ಕಾರ ಮಾರ್ಗಸೂಚನೆ ಅನುಸರಣೆ ಬಂದವನು ನಾನು ಅದನ್ನೇ ಮಾಡ್ಕೊಂಡು ಹೋಗ್ತೀನಿ ಸರ್.
ಎಷ್ಟು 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 ಗಂಟೆವರೆಗೆ ಇರಬೇಕು? ಹೊರಗೋಗ್ರಿ.
ನಾನು ಇಷ್ಟೊಂದು ಪ್ರಮಾಣ ರೈತರು ಕೊಡುವಂತ ಔಷಧಿಗಳನ್ನು ಕೊಡ್ಲಿಲ್ಲ ಸರ್. ರೈತರು ಕೊಡುವಂತ ಬಂದಿದ್ದ ಔಷಧಿಗಳನ್ನು ಈಗ ಕೊಡ್ಲಿಲ್ಲ. ಕೊಡ್ಲಾರ್ದು ನಾನು ಯಾಕೆ ಕೊಡ್ಲಿಲ್ಲ ಅಂತ ಕೇಳಿದ್ಕೆ ಅಪಪ್ರಚಾರ ಮಾಡಿದ್ದಾರೆ ಸರ್.
ಭಟ್ಕಳ ತಾಲೂಕ್ ಪಂಚಾಯತ್ ಸಭಾಭವನದಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ತಾಲೂಕಿನಲ್ಲಿ ವಿದ್ಯುತ್ ಬೆಳಕು ವಂಚಿತ ಮನೆಗಳನ್ನು ಗುರುತಿಸಿ ಕೂಡಲೇ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡಬೇಕು. ನೂರ ಹತ್ತು ಕೆವಿ ಕೇಂದ್ರ ಸ್ಥಾಪನೆ, ಪಕ್ಕದ ಜಿಲ್ಲೆಯ ನಾಗೂರಿನಿಂದ ವಿದ್ಯುತ್ ಸಂಪರ್ಕಕ್ಕೆ ಇರುವ ಎಲ್ಲಾ ಅಡೆತಡೆಗಳನ್ನು ನಿವಾರಿಸಲಾಗಿದ್ದು ಅನುಷ್ಠಾನ ಕಾರ್ಯ ತ್ವರಿತಗತಿಯಲ್ಲಿ ನಡೆಯಬೇಕು. ಎರಡ್ ಸಾವಿರದ ಹದಿನೆಂಟರಲ್ಲಿ ಸಾರಿಗೆ ಬಸ್ ವೇಳಾಪಟ್ಟಿ ಹೇಗಿತ್ತೋ ಹಾಗೆಯೇ ಮುಂದುವರೆಯಬೇಕು. ಮುಂಡಳ್ಳಿ ಅಳ್ವೆಕೋಡಿ ಮಾರ್ಗದ ಬಸ್ ಪ್ರಯಾಣವನ್ನ ಕೂಡಲೇ ಜಾರಿಗೆ ತರಬೇಕು ಎಂದರು. ಭಟ್ಕಳದಲ್ಲಿ ಇಪ್ಪತ್ತೈದು ಸಾವಿರದ ನೂರ ಐದು ಜಾನುವಾರುಗಳಿದ್ದು ಎಂಟು ಪಶುವೈದ್ಯರು ಇರಬೇಕಾಗಿತ್ತು. ಆದರೆ ಒಬ್ಬರೇ ಕರ್ತವ್ಯವನ್ನ ನಿರ್ವಹಿಸುತ್ತಿದ್ದು ಈ ಬಗ್ಗೆ ಮಾತನಾಡುವವರು ಯಾರೂ ಇಲ್ಲವಾಗಿದೆ ಎಂದು ಬೇಸರ ಹೊರಹಾಕಿದ್ರು. ಭಟ್ಕಳ ಸಹಾಯಕ ಆಯುಕ್ತೆ ಡಾಕ್ಟರ್ ನಯನ, ಡಿವೈಎಸ್ಪಿ ಶ್ರೀಕಾಂತ್, ತಾಲೂಕ್ ಪಂಚಾಯತ್ ಆಡಳಿತಾಧಿಕಾರಿ ಸತೀಶ್ ಬಿ, ಕಾರ್ಯನಿರ್ವಹಣಾಧಿಕಾರಿ ಪ್ರಭಾಕರ್ ಚಿಕ್ಕನ್ಮನೆ ಉಪಸ್ಥಿತರಿದ್ದರು. ತಾಲೂಕ್ ಪಂಚಾಯತ್ ಅಧಿಕಾರಿಗಳಾದ ಕೃಷ್ಣಕಾಂತ್, ಕರಿಯಪ್ಪ ನಾಯ್ಕ್ ಎಲ್ಲರನ್ನ ಸ್ವಾಗತಿಸಿ ವಂದಿಸಿದ್ರು. ಭಟ್ಕಳ ತಾಲೂಕಿನಲ್ಲಿ ಮತ್ತೆ ಸಾಂಕ್ರಾಮಿಕ ರೋಗಗಳು ಹರಡಲಾರಂಭಿಸಿದ್ದು, ಪ್ರಸಕ್ತವಾಗಿ ತಾಲೂಕಿನಲ್ಲಿ ಮೂರು ಡೆಂಗ್ಯೂ ಜ್ವರ, ಎರಡು ಇಲಿಜ್ವರ ಪ್ರಕರಣಗಳು ಕಂಡುಬಂದಿದೆ. ಎಚ್ ಒನ್ ಎನ್ ಒನ್ನಿಂದಾಗಿ ತಾಲೂಕಿನ ಬೈಲೂರಿನಲ್ಲಿ ಓರ್ವ ವ್ಯಕ್ತಿ ಮೃತರಾಗಿದ್ದಾರೆ. ಆರೋಗ್ಯ ಇಲಾಖೆಯ ವತಿಯಿಂದ ಎಲ್ಲಾ ಮುನ್ನೆಚ್ಚರಿಕೆಯ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ ಎಂದು ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್ ಸಭೆಗೆ ಮಾಹಿತಿ ನೀಡಿದರು. ಸಭೆಯ ನಡುವೆ ತೋಟಗಾರಿಕಾ ಇಲಾಖೆಯ ಸಹಾಯಕ ನಿರ್ದೇಶಕ ಕೆಎಚ್ ಬಿಳಿಗಿ ಅವರಿಂದ ಇಲಾಖೆಯ ಬಗ್ಗೆ ಮಾಹಿತಿ ಪಡೆದ ಸಚಿವ ಮಂಕಾಳ್ ವೈದ್ಯ, ಭಟ್ಕಳ ತೋಟಗಾರಿಕಾ ಇಲಾಖೆಯಿಂದ ಅಧಿಕಾರಿಗಳು, ಸಿಬ್ಬಂದಿಗಳು ಬೇರೆ ಕಡೆ ವರ್ಗಾವಣೆ ಮಾಡಿಕೊಂಡು ಹೋಗುತ್ತಿದ್ದಾರೆ. ಹೆಚ್ಚಿನ ಎಲ್ಲರೂ ಸಹಾಯಕ ನಿರ್ದೇಶಕರ ಬಗ್ಗೆ ದೂರು ನೀಡಿ ವರ್ಗಾವಣೆ ಬಯಸಿದ್ದಾರೆ. ಇದಕ್ಕೆ ಆಸ್ಪದ ನೀಡಬಾರದು. ಕೆಲಸ ಮಾಡಲು ಇಷ್ಟ ಇಲ್ಲದಿದ್ರೆ ವರ್ಗಾವಣೆ ಮಾಡಿಸಿಕೊಂಡು ಹೋಗಿ ಎಂದು ತಾಕೀತು ಮಾಡುತ್ತಿದ್ದಂತೆಯೇ ಆಕ್ಷೇಪ ವ್ಯಕ್ತಪಡಿಸಿದ ಕೆಎಚ್ ಬಿಳಗಿ, ನಾನು ಭ್ರಷ್ಟಾಚಾರ ವಿರೋಧಿಯಾಗಿದ್ದು ಸರ್ಕಾರದ ಮಾರ್ಗಸೂಚಿಯಂತೆ ಕೆಲಸ ಮಾಡುತ್ತಾ ಬಂದಿದ್ದೇನೆ. ಅದಕ್ಕೆ ನನ್ನ ವಿರುದ್ಧ ಅಪಪ್ರಚಾರ ನಡೆಸಲಾಗುತ್ತಿದೆ. ಇದಕ್ಕೆ ಜಾತಿ ವ್ಯವಸ್ಥೆಯೂ ಕಾರಣವಾಗಿರಬಹುದು ಎಂದು ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ರು. ಇದರಿಂದ ಅಸಮಾಧಾನಗೊಂಡ ಸಚಿವ ಮಂಕಾಳ, ನಿಮ್ಮ ವಿರುದ್ಧ ಬಂದಿರುವ ದೂರು ಗಂಭೀರವಾಗಿರುವಂತದ್ದು, ಹೆಚ್ಚು ಮಾತನಾಡಲು ಹೋಗಬೇಡಿ, ಈ ಬಗ್ಗೆ ಕ್ರಮ ಜರುಗಿಸಲಾಗುತ್ತದೆ ಎಂದು ಎಚ್ಚರಿಸಿದ್ರು. ಇದಕ್ಕೆ ಮತ್ತೆ ಉತ್ತರ ನೀಡಲು ಮುಂದಾದ ಬಿಳಗಿಯವರನ್ನ ಸಭೆಯಿಂದ ಹೊರ ನಡೆಯುವಂತೆ ಸಚಿವ ಮಂಕಾಳ್ ವೈದ್ಯ ತಾಕೀತು ಮಾಡಿದ್ರು. ಆದರೂ ಎದ್ದು ನಿಂತು ಉತ್ತರಿಸುತ್ತಲೇ ಇದ್ದ ಅಧಿಕಾರಿಯನ್ನ ಪೊಲೀಸರು ಸಮಾಧಾನಪಡಿಸಿ ಹೊರಗೆ ಕರೆದುಕೊಂಡು ಹೋಗಲು ಪ್ರಯತ್ನಿಸಿದ ಘಟನೆಯೂ ಜರುಗಿತು. ಸ್ವಲ್ಪ ಹೊತ್ತಿನ ನಂತರ ಬಿಳಗಿ ಕುಳಿತು ಸುಮ್ಮನಾದ್ರು. ಭಟ್ಕಳ ತಹಶೀಲ್ದಾರ್ ಕಚೇರಿಯಲ್ಲಿ ನಿಗದಿತ ಸಮಯದಲ್ಲಿ ಕಡತ ವಿಲೇವಾರಿ ಆಗುತ್ತಿಲ್ಲ ಎಂಬ ಆರೋಪ ಸಾರ್ವಜನಿಕರಿಂದ ಕೇಳಿಬರುತ್ತಿದೆ. ಮಳೆ ಹಾನಿ, ಮನೆ ಹಾನಿ ಪರಿಹಾರ ಪಡೆಯಲು ಫಲಾನುಭವಿಗಳು ಯಾವ ಕಾರಣಕ್ಕೆ ಕಾಯಬೇಕು? ಬೇರೆ ಏನಾದರೂ ವ್ಯವಹಾರ ಇದೆಯೇ? ಇದು ಇಲ್ಲಿ ನಡೆಯಕೂಡದು ಎಂದು ಸಚಿವ ಮಂಕಾಳ್ ವೈದ್ಯ ತಹಶೀಲ್ದಾರ್ ತಿಪ್ಪೇಸ್ವಾಮಿ ಅವರನ್ನ ತರಾಟೆಗೆ ತೆಗೆದುಕೊಂಡರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.